ಆಪ್ತ ರಕ್ಷಕ, ಕಾನೂನು ಬಹಿರ ಚಟುವಟಿಕೆಯಲ್ಲಿ ತೊಡಗಿರುವ ನಿನ್ನಂತ ಸಮಾಜಘಾತಕನಿಂದ ಹೆಣ್ಣಿನ ಮಾನ ಸಂರಕ್ಷಣೆಗೈವ ರಕ್ಷಕ.
ಲೇ, ಈ ಕಪಾಲಿಯ ಕಪಿ ಮುಷ್ಟಿಗೆ ಸಿಲುಕಿದ ನೀನು ನಿನ್ನಾರು ಸಂರಕ್ಷಣೆ ಮಾಡುವರು ರಕ್ಷಕ?
ಕಾಕಿ ತೊಟ್ಟು ಕಾನೂನು ರಕ್ಷಣೆ ಮಾಡುವ ನನಗೆ ಇನ್ನೊಬ್ಬರ ರಕ್ಷಣೆ ಅಗತ್ಯವೇ ಇಲ್ಲ.
ನಾನು ಹಂತಕ, ಪ್ರಳಯಾಂತಕ. ಲೇ, ನಿನ್ನ ಅಂತ್ಯಕಾಲ ಹತ್ತಿರ ಬಂದಿದೆ. ನನ್ನ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡಿ ಆತಂಕನಾದ ನೀನು ಜೀವಂತ ಉಳಿಯಬಾರದು. ಇನ್ಸ್ಪೆಕ್ಟರ್ ಪರ್ವತ್ ಕುಮಾರ್, ನಿನ್ನ ಕೈಯಲ್ಲಿದ್ದ ಪಿಸ್ತೂಲ್ ಕೆಳಗೆ ಹಾಕದಿದ್ದರೆ ಇವಳ ಜೀವ ಮೇಲೆ ಹೋಗುವುದು.
ಲೇ ಕಪಾಲಿ, ಗಂಡಸವಾದನು ಬೆವರು ಸುರಿಸಬೇಕು ಹೊರತು ಬೆವರು ಸುರಿಸಬೇಕು ಹೊರತು ಜೊಲ್ಲು ಸುರಿಸಬಾರದು.
ಜೊಲ್ಲು ಸುರಿಸಬಾರ, ಜೊಲ್ಲು ಸುರಿಸಬಾರ್ದ.
ಹೋಗಿ ಪರಲೋಕ ಸೇರಲಿ ನಿನ್ನಾತ್ಮ.
ಥೂ ಪಾಪಾತ್ಮ.
ಗುಂಡಿ ಗುಂಡು ಗುಂಡು ಗುಂಡು
ಅಯ್ಯೋಣ, ಇದೇನಣ್ಣ, ನನ್ನ ಮಾನವನ್ನು ಕಾಪಾಡಲು ಬಂದು ಈ ನಿನ್ನ ಪ್ರಾಣವನ್ನೇ ಬಲಿ ಕೊಟ್ಟೆಯ.
ಹದಿನಾರು.
ಲೇ ಜ್ಯೋತಿ, ಸತ್ತವನನ್ನು ನೆನೆಸಿಕೊಂಡು ಹತ್ತರೇ ನನ್ನ ಕರುಳು ಕರಗುವುದಿಲ್ಲ. ನನಗೆ ನೀನು ಬೇಕು, ನಿನ್ನ ದೇಹದ ಸುಖ ಬೇಕು. ಅದಕ್ಕಾಗಿ ಕೊಲೆಗಳ ಲೆಕ್ಕ ಹಾಕಲಾರೆ. ರಾಜದೀಪ.
ಹಾ.
ಅಯ್ಯೋ ಸರ್.
ಹ್ಮ್
ಹದಿನೆಂಟು ಐತಿ ನೋಡ್ರಿ, ಹದಿನೆಂಟಕ್ಕೆ ಐತಿ ಗಂಟೆ.
ಹದಿನೆಂಟು ಹದಿನೆಂಟು.
ಲೇ ಕಂಗೆಟ್ಟ ಕಾಮುಕ ಕಪಾಲಿ, ಮನೆ ಬಿಟ್ಟರು ಊರು ಬಿಟ್ಟಿಲ್ಲವೋ ನರದಮ. ನಿನ್ನಿಂದ ನನ್ನ ತಂಗಿಗೆ ಗೊತ್ತು ಇದೆ ಎಂದು ಗೊತ್ತಾಗಿ ನಿನ್ನ ಕತ್ತು ಕತ್ತರಿಸಲು ಮಾರುವೇಷದಲ್ಲಿ ಇರುವೆ ಪರಸುದಾರನಾಗಿ.
ಹದಿನೆಂಟಕ್ಕೆ ಐತಿ ನೋಡ್ರಿ, ಗುಂಡು ಐತ್ರಿ ಮತ್ತೆ ಗುಂಡು. ಹದಿನೆಂಟು ಹದಿನೆಂಟು.
ಪರಶುಧಾರನಾಗಿ ಬಂದಿರುವೆ, ಪರಶಿವನ ಪಾದ ಸೇರಲು ಬಂದಿರುವೆ. ನೋಡು ಅಲ್ಲಿ ಇನ್ಸ್ಪೆಕ್ಟರ್ ಪರ್ವತ್ ಕುಮಾರನು ಹೇಗೆ ಚಿರ ನಿದ್ರೆ ಮಾಡುತ್ತಿರುವನು.
ಅಯ್ಯೋ ಸಾರ್, ನನ್ನ ತಂಗಿಗೋಸ್ಕರ ನಿಮ್ಮ ಪ್ರಾಣವನ್ನೇ ಬಲಿ ಕೊಟ್ಟಿರಲ್ಲ ಸಾರ್.
ಹಾ, ಹೊಡಿತಾನ, ಮತ್ತೆ ಹೊಡಿತಾನ, ಹೊಡಿತಾನ.
ಲೇ ಕಪಾಲಿ, ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯನ್ನು ಕೊಂದು ಬಿಟ್ಟಿರುವ ಎಲ್ಲೋ ಕಟಕ. ನಿನ್ನಂತ ಕರ್ಮ ಚಂಡಾಳ ಬದುಕಬಾರದು ಈ ಭೂಮಿಯಲ್ಲಿ. ನಿನ್ನ ರುಂಡ ಮುಂಡಗಳು ತುಂಡರಿಸಿ ಬಿಡುವೆ, ಕಟ್ಟೆಗೆ ಕಡೆದಂತೂ ಕಡೆದು ಕತ್ತರಿಸಿ ಬಿಡುವೆ ಈ ಗೊಂಡು ಕೊಡ್ಡಲೆಯಿಂದ.
ಲೇ, ಎದೆಯಲ್ಲಿ ಗುಂಡಿಗೆಗಿದೆ, ಕೈಯಲ್ಲಿ ಗಂಡು ಕೊಡಲೆ ಇದೆ ಎಂದು ಕಂಡಂತೆ ಹೋರಾಡಿದರೆ ನನ್ನ ಪಿಸ್ತೂಲಿನ ಗುಂಡೇಟಿಗೆ ಹಾವುತಿಯಾಗುವೆ, ಗ್ಯಾರಂಟಿ.
ಏ ಬಂಡ, ನಿನ್ನ ಗುಂಡಿಗೆ ಎದುರುವ ಗಂಡು ನಾನಲ್ಲವೋ ಪುಂಡ. ನಿನ್ನ ಅಡ್ಡಡ್ಡವಾಗಿ ತುಂಡು ಹಾಕಿ ಉದ್ದುದ್ದವಾಗಿ ಸೀಳಿ ಬಿಡುವೆ.
రే ప్రకాశ, నీ పేరల్లో ఉన్న దమ్ము నీ గుండెల్లో లేదని నాకు తెలుసురా. ఇప్పుడేం చేస్తావు? యువరాణి పరువు నిలబడతావా, నీ ప్రాణాలు కాపాడుకుంటావా? సచ్చిన కొడక. లే జ్యోతి, ದುಃಖದಿಂದ ಕುಗ್ಗಿರುವ ನಿನ್ನ ದೇಹದೊಂದಿಗೆ ನಾನ್ಯಾವ ಹಿಗ್ಗಿನಿಂದ ಸುಖ ಪಡಲಿ? ಛೇ! ಒಂದಂತೂ ಸತ್ಯ, ನಿನ್ನ ಹುಚ್ಚು ಹಿಡಿದಿರುವ ನಾನು ನಿನ್ನ ಭೋಗಿಸೇ ಭೋಗಿಸುತ್ತೇನೆ, ಎಂದಲ್ಲ ನಾಳೆಯಾದರೂ.
ಅಣ್ಣ, ಏನಿಲ್ಲ ಇದೆಲ್ಲ. ಈ ನಿನ್ನ ತಂಗಿ ಮಾನಕ್ಕೋಸ್ಕರ ನಿನ್ನ ಪ್ರಾಣವನ್ನೇ ಬಲಿ ಕೊಟ್ಟು ಬಿಟ್ಟೆ. ಅಯ್ಯೋ ಅಣ್ಣ, ನಿನ್ನನ್ನ ಕಳೆದುಕೊಂಡು ಒಂಟಿಯಾಗಿ ನಾನು ಹೇಗಣ್ಣ ಬದುಕಿರ್ಲಿ? ನಾನು ಹೇಗೆ ಬದುಕಿರ್ಲಿ? ಎದ್ದೇಳಣ್ಣ, ಈ ನಿನ್ನ ತಂಗಿನ ಮಾತಾಡ್ಸು. ಎದ್ದೇಳಣ್ಣ.
ಇದು ಹೇಳಿದ ಬಂಡಿಯಲಿ, ಇದು ಹೇಳಿದ ಬಂಡಿಯಲಿ ಸಾಗಿದೆ ಪಯಣ.